ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಈ ಬುಧವಾರದ ವ್ಲಾಗು ಫ್ರೆಂಡ್ಸ್ ಇದು. ಬುಧವಾರ ನಾನು ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬೆಳಗ್ಗೆ ನಾನು ಉಪ್ಪಿಟ್ಟು ಮಾಡಿದ್ದೆ, ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ ಅಂತ ಶುರು ಮಾಡಿದೆ. ಬಟ್ ನನ್ನ ಕೈಯಲ್ಲಿ ಸಹ ಮಾಡೋದಕ್ಕಾಗಿಲ್ಲ, ಸ್ವಲ್ಪ ಕೆಲಸ ಬೇರೆ ಕೆಲಸ ಇರೋದ್ರಿಂದ ನಾನು ಮಾಡೋದಕ್ಕಾಗಿಲ್ಲ. ಬೆಳಗ್ಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಬೆಳಗ್ಗೆ ಟಿಫನ್ಗೆ ಅಂತ ಪ್ಲೈನ್ ಉಪ್ಪಿಟ್ಟು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ಥರ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿತ್ತು. ಒಬ್ಳಿಗಾಗಷ್ಟೇ ಮಾಡ್ಕೊಂಡಿದ್ದೆ. ಮತ್ತು ಸಂಜೆ ನಾ ನಮ್ಮ ಯಜಮಾನ್ರು ಬಂದ ಮೇಲೆ ಒಂದು ನಾಲ್ಕು ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಏ ಇರು, ಸೊಪ್ಪೈತೆ ಅದರಲ್ಲಿ ನೋಡು, ಇರು ಒಂದು ನಿಮಿಷ ನೋಡು. ಸಬ್ಬಕ್ಕಿ ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪೆಲ್ಲ ಕಿತ್ಕೊಂಬರ್ತೀನಿ ಸುಮ್ಮನೆ.
ನಿಂತ್ಕೋ.
ಇದೆಲ್ಲ ಚೆಲ್ಲೆ ಕೊತ್ತಂಬರಿ ಸೊಪ್ಪು ಅದೆಲ್ಲ.
ಹ್ಞೂ ಬರೇ.
ಹ್ಞೂ. ಇನ್ನೊಂದು ಸ್ವಲ್ಪ ದಿವಸ ಆಮೇಲೆ ಅವರೆಕಾಯಿ ಬರ್ತೈತೆ ಅಲ್ವಾ?
ಹ್ಞೂ.
ನೋಡ್ದಾ, ಇಷ್ಟು ಸೊಪ್ಪು ಸಿಕ್ಕೈತೆ. ಮತ್ತು ಸೊಪ್ಪು ಅದ್ರ ಜೊತೆಗೆ ಪಾಲಕ್ ಸೊಪ್ಪು ಸ್ವಲ್ಪ ಐತೆ. ಈ ಸೊಪ್ಪು ಸ್ವಲ್ಪ ಕಿತ್ಕೊಂಡ್ರೆ ಸಾಕು ಒಂದು ಟೈಮ್ಗೆ. ಸೊಪ್ಪು ಬೀಜ ಎಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ಯಾ?
ಹ್ಞೂ.
ಇರು ಒಂದು ನಿಮಿಷ.
ಸೊಪ್ಪು ಹಾಕಿದ್ಯಾ?
ಸೊಪ್ಪು, ಇನ್ನೊಂದು ಸೊಪ್ಪು.
ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ಮುಗಿಸ್ಬೇಕು.
ಈ ಕಡೆ ಹಾಕಿದ್ದೀನಲ್ಲ.
ಇವಾಗ ಯಾವಾಗ?
ಕೊತ್ತಂಬರಿ ಸೊಪ್ಪು ಹಾಕಿರೋದು.
ಅದೇ ಕೊತ್ತಂಬರಿ ಸೊಪ್ಪು ಹಾಕಿರೋದು ನಾನು.
ಸಬ್ಬಸಿಗೆ ಸೊಪ್ಪು.
ಅದು ಸ್ವಲ್ಪ ಮೆಂತೆಯನ್ನು ಸ್ವಲ್ಪ ಕೊಡ್ತೀನಿ, ಮೆಂತೆನೂ ಸ್ವಲ್ಪ ತಿಂದು ಮೆಂತೆ ಸೊಪ್ಪು ಕೊಡ್ತೀನಿ. ಪಾಲಕ್ ಸೊಪ್ಪಿಲ್ಲ.
ಹ್ಮ್.
ಪಾಲಕ್ ಮೆ ಹ್ಞೂ, ನೋಡು, ತಿರ್ಗ ನಾಮ್ ಚಪಾತಿ ಸೊಪ್ಪನ್ನ ಹಾಕು ಸ್ವಲ್ಪ.
ಮೆಂತ್ಯ ಸೊಪ್ಪೆಲ್ಲ ಹಾಕಿದೆ, ಸಬ್ಬಸಿಗೆ ಸೊಪ್ಪು.
ಅದು ಮನೆ ಹತ್ರ ಇದ್ರೆ ಚೆನ್ನಾಗಿರುತ್ತೆ. ಇರು, ಮೆಂತ್ಯ ಸೊಪ್ಪು ಕೊಡ್ತೀನಿ.
ಆ ಎರಡು ಈ ಕಡೆ ಹಾಕೋಣ, ಗಿಡ ಇದು ಚೆಲ್ಬಿಟ್ಟಿದ್ದೀನಿ. ಇದರಲ್ಲಿ ಹಾಕೋದು ಬೇಡ.
ಈಗ ಇದ್ರ ಕೆಲ್ಸಿಯಾ?
ಅದರಲ್ಲಿ ತ್ಯಾಮ ಮಾಡಬೇಕು.
ಹ್ಞೂ.
ಅಲ್ಲಿ ಹಾಕೋದು ನೋಡೋಣ.
ನಾನು ಆ ಕಡೆ ಎಲ್ಲ ನೋಡ್ತೀನಿ ಸೊಪ್ಪು.
ನೋಡಿ, ಗಿಡಗಳೆಲ್ಲ ಹೋಗ್ಬಿಡ್ತದೆ ಕಣೆ.
ಹ್ಞೂ, ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ. ಗಟ್ಟಿ ಆಗೈತಲ್ಲ.
ಬಿಡಲ್ಲ.
ಇಲ್ಲೇ ಮನೆ ಹತ್ರನೇ ಸ್ವಲ್ಪ ಎಲ್ಲ ತೋ ಗಿಡಗಳ ಹತ್ರ ಎಲ್ಲ ಓಡಾಡಿ ಸೊಪ್ಪೆಲ್ಲ ಕಿತ್ಕೊಂಡೆ, ಸಿಕ್ತು. ನನಗೆ ಮನೆಯಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪು ಬೇರೆ ಇತ್ತಲ್ಲ ಫ್ರೆಂಡ್ಸ್, ಅದ್ರ ಜೊತೆಗೆ ದಂಡು ಸೊಪ್ಪು ಮತ್ತು ಸ್ವಲ್ಪ ನೋಡಿ ಈ ಥರ ಶಿಲ್ಕುರಿ ಸೊಪ್ಪು ಸಿಕ್ತು, ಸಬ್ಬಕ್ಕಿ ಸೊಪ್ಪು ಮತ್ತು ಬಚಲೆ ಸೊಪ್ಪು ಸಹ ಇದೆ. ಅದರಲ್ಲಿ ಮತ್ತು ಸಾಸಿವೆ ಸೊಪ್ಪು ಸಹ ಸಿಕ್ಕಿತ್ತು. ಅದರಲ್ಲಿ ಆ ಸಾಸಿವೆ ಸೊಪ್ಪು ಒಂದೊಂದು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇವಾಗ ಅದಕ್ಕೆ ಕಿತ್ತಿದ್ದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಚಲೆ ಸೊಪ್ಪು ಇದೆಯಲ್ಲ, ಅದರಲ್ಲಿ ಸ್ವಲ್ಪ ಇಲ್ಲಿ ಕೊಡಿ ಕೊಡಿ ಅಂತಾರಲ್ವ, ಅದನ್ನು ಕಿತ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಬೆಳಗ್ಗೆನೂ ಸೊಪ್ಪು ಸಾರು ಇವಾಗಲೂ ಸೊಪ್ಪು ಸಾರು ಮಾಡ್ತೀಯಾ ಅಂತಾದರು. ನಾನು ಕಿತ್ಕೊಂಡಿದ್ದಾಯಿತು ಅಂತಂದೆ. ನೋಡಿ ಇಷ್ಟು ಸೊಪ್ಪು ಸಿಕ್ಕಿದೆ ಫ್ರೆಂಡ್ಸ್, ನಮ್ಮಿಬ್ಬರಿಗೆ ಒನ್ ಟೈಮ್ಗೆ ಸಾಕಾಗುತ್ತೆ. ಅದ್ರ ಜೊತೆ ಸ್ವಲ್ಪ ಪಾಲಕ್ ಸೊಪ್ಪು ಸಹ ಇದೆ. ಮಸ್ಸೊಪ್ಪು ಮಾಡೋದಕ್ಕೆ ಇದು ಒಂದು ಒಳ್ಳೆ ಸೊಪ್ಪು ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನೆಲ್ಲ ಬಿಡಿಸಿಟ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ನನಗೆ ಹೊಟ್ಟೆ ಹಸಿತೈತೆ, ಬೇರೆ ಏನಾದರೂ ಮಾಡಿಕೊಡು, ಬೆಳಗ್ಗೆ ತಿಂದು ಬಂದಿರೋದು ಅಂತಂದರು. ಸರಿ ಅಂತಂದ್ಬಿಟ್ಟು ನಾನು ಸೊಪ್ಪು ಎಲ್ಲ ಬಿಡಿಸಿ ಎತ್ತಿಟ್ಟಿದ್ದಾದಮೇಲೆ ನೋಡಬೇಕು. ಇವಾಗ ತಕ್ಷಣಕ್ಕೆ ಮುದ್ದೆ ಮಾಡಿ ಇದು ಸೊಪ್ಪು ಸಾರು ಮಾಡೋದು ಬೇಡ ಅಂತ ಅನ್ನಿಸ್ತು ನನಗೆ. ಬೆಳಗ್ಗೆನೂ ಅವರು ನಾನು ಸೊಪ್ಪು ಸಾರೇ ತಿಂದಿದ್ದೀನಿ ಅಂತಂದ್ರಲ್ಲ, ಅದಕ್ಕೆ ಸರಿ ಬೇಡ ಅಂತ ಹೇಳ್ಬಿಟ್ಟು ನೋಡಿ ಈ ಸೊಪ್ಪು ಈ ಥರ ಎಲ್ಲ ನಾವು ತೋಟದಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಕಿತ್ಕೊಂಬಂದಾದಮೇಲೆ ಬೇರೆ ಯಾವುದೇ ಸೊಪ್ಪು ಅಂಗಡಿಯಿಂದನೂ ತೊಗೊಂಬಂದರೂ ಅಷ್ಟೇ ಫ್ರೆಂಡ್ಸ್, ನಾವು ಈ ಥರ ಒಂದು ಸರಿ ಕೈಯಿಂದ ನಾವು ಈ ಥರ ಒದ್ರಬೇಕು ಆ ಸೊಪ್ಪನ್ನ. ಈ ಥರ ಮಾಡಿದ್ರೆ ಅದರಲ್ಲಿ ಸಣ್ಣ ಸಣ್ಣ ಹುಳ ಆಗಿರ್ಬೋದು, ಬೇರೆ ಏನಾದರೂ ಇದ್ದರೆ ಈ ಥರ ಒದ್ರಿದ್ರೆ ಅದು ಸೈಡಿಗೆ ಹೋಗ್ಬಿಡುತ್ತೆ. ಇವಾಗ ಅದೇ ಥರನೆಲ್ಲ ಬಿಡಿಸಿ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ನಮ್ಮ ಯಜಮಾನ್ರು ಕಡಲೆಕಾಯಿ ಹಾಕಬೇಕು ಅಂತಾದರು, ಕಡಲೆಕಾಯಿ ಬೀಜನ ಹಾಕ್ತಾಯಿದ್ದೀರಿ. ಅವ್ರು ಅಗಿತಾ ಇದ್ದಾರೆ, ನಾನು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಕೋಳಿಗಳು ಇಕ್ಕೋದೇ ಇಲ್ಲ ಫ್ರೆಂಡ್ಸ್, ಅದೆಲ್ಲ ತಿಂದಾಕ್ಬಿಡುತ್ತೆ, ಅದೇ ಬೇಜಾರು. ಕೋಳಿಗಳು ಲಾಸ್ಟ್ ಟೈಮ್ ಹಾಕಿದಾಗ ಸುಮಾರು ಹಾಕಿದರು, ಎಷ್ಟು ಹಾಕಿದರು ಅಂತಂದರೆ ತುಂಬಾ ಹಾಕಿದರು. ಆದರೆ ಈ ಕೋಳಿಗಳು ಬರುತ್ತಲ್ವ, ಎಲ್ಲ ಒಂದೊಂದೇ ಒಂದೊಂದೇ ಎಲ್ಲ ತಿಂದ್ಬಿಡುತ್ತೆ. ಆದರೆ ಈ ಸರಿ ಅದು ಈ ಥರ ಹಾಕ್ಬಿಟ್ಟು ಹಾಗೆ ಬಿಡೋದು ಬೇಡ, ಅದ್ರ ಮೇಲೆ ಏನಾದರೂ ಒಂದು ಸ್ವಲ್ಪ ಮುಳ್ಳಿಂದು ಹಾಕಿದ್ರೆ ಕೋಳಿಗಳು ಬರೋದಿಲ್ಲ, ನೋ ಇಲ್ಲಾಂದರೆ ನೆಟ್ ಹಾಕಬೇಕು ಅಂತ ಹೇಳ್ತಾಯಿದ್ರು. ನೋಡಿ ಇವಾಗ ನಾನು ಈ ಥರ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಅದು ಈ ಥರ ಹಾಕ್ಬಿಟ್ಟು ಬೀಜನೆಲ್ಲ ಹಾಕ್ಬಿಟ್ಟು ಈ ಥರ ಅದ್ರ ಮೇಲೆ ಮಣ್ಣು ಹಾಕಿ ಮುಚ್ಚಿಬಿಟ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಆಮೇಲೆ ಅದು ಮೊಳಕೆ ಬರುತ್ತೆ, ನಿಮ್ಗೆ ಗೊತ್ತಿರುತ್ತೆ ಅಲ್ವಾ. ನೋಡಿ ಈಗೆಲ್ಲ ಸೊಪ್ಪೆಲ್ಲ ಇದಿಷ್ಟು ಈ ಥರ ಎಲ್ಲ ಹಾಕಿ ಮುಚ್ಚಿದ್ದಾರೆ. ದಂಟು ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಅಲ್ಲಿಂದ ನಾಮ್ ಸಕೋತಿ ಸೊಪ್ಪು ಅಂತ ಹಾಕ್ತಾರೆ ಅದು. ಮತ್ತು ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ನಲ್ಲ ಅದು ಸ್ವಲ್ಪ ಇತ್ತು. ನಮ್ಮ ಯಜಮಾನ್ರು ಉಪ್ಪಿಟ್ಟು ತಿನ್ನೋದಿಲ್ಲ ಫ್ರೆಂಡ್ಸ್, ಅವ್ರಿಗೇನಾದರೂ ಮಾಡಬೇಕು. ಮತ್ತು ಸ್ವಲ್ಪ ಪಾತ್ರೆ ಇದೆ ತೊಳೆಯೋದು, ಆಮೇಲೆ ತೊಳ್ಕೊಳ್ಳೋಣ. ಮತ್ತು ಇನ್ನೂ ಒಂದು ಬ್ಯಾಡ್ ನ್ಯೂಸ್ ಅಂತಂದರೆ ಫ್ರೆಂಡ್ಸ್, ಹಾಲು ಇದಿಷ್ಟು ಹಾಲು ವೇಸ್ಟು. ಏನಾಗಿದೆ ಅಂತಂದರೆ ನೈಟು ಬೆಕ್ಕು ಬಂದು ಹಾಲು ಕುಡಿದ್ಬಿಟ್ಟಿದೆ ಫ್ರೆಂಡ್ಸ್. ನನಗೆ ಹೊಟ್ಟೆ ಎಲ್ಲ ಉರಿದೋಯ್ತು. ಡೈರಿನಲ್ಲಿ ಒಂದು ಲೀಟ್ರ್ ಹಾಲು ತರಿಸಿದ್ದೆ ನಿನ್ನೆ, ಸ್ವಲ್ಪ ಮೊಸರು ಮಾಡ್ಕೊಳ್ಳೋಣ ಅಂತ. ಆದರೆ ನೋಡಿ ಫ್ರೆಂಡ್ಸ್, ಬೆಕ್ಕು ಬಂದ್ಬಿಟ್ಟು ಹಾಲು ಕುಡಿದ್ಬಿಟ್ಟಿದೆ. ಈಗ ಇದಿಷ್ಟು ಹಾಲು ವೇಸ್ಟು, ಬೇರೆ ಏನೂ ಮಾಡೋಕ್ಕಾಗಲ್ಲ. ಗಿಡಗಳಿಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್, ಗಿಡದ ಬುಡಕ್ಕೆ ಹಾಕ್ತೀನಿ. ನಮ್ಮ ಯಜಮಾನ್ರು ಗೊತ್ತಾದರೆ ಬೈತಾರೆ ಅಂತಂದ್ಬಿಟ್ಟು ಅವ್ರು ಬರ್ದಿದ್ದ ಮುಂಚೆನೇ ಅಂಗಡಿಗೆ ಹೋಗಿ ಅರ್ಧ ಲೀಟ್ರ್ ಹಾಲು ಮತ್ತು ಅರ್ಧ ಲೀಟ್ರ್ ಮೊಸರು ತೊಗೊಂಬಂದಿದ್ದೀನಿ. ಬೇರೆ ಏನು ಮಾಡೋಕ್ಕೂ ಆಗಲ್ಲ ಫ್ರೆಂಡ್ಸ್, ಯಾಕೆ ಅಂತಂದರೆ ಅವ್ರಿಗೆ ಗೊತ್ತಾದರೆ ಇನ್ನು ಮನೆಯಲ್ಲಿ ಬೈತಾರೆ, ಅಷ್ಟು ಗೊತ್ತಾಗಲ್ಲ ಹಾಗೆ ಹೇಗೆ ಅಂತ. ಅದಕ್ಕೆ ಯಾಕೆ ಸುಮ್ಮನೆ ಅಂತಂದ್ಬಿಟ್ಟು ಅರ್ಧ ಲೀಟ್ರ್ ಹಾಲು ಮತ್ತು ಅರ್ಧ ಲೀಟ್ರ್ ಮೊಸರು ತೊಗೊಂಬಂದೆ. ನೀವು ಕೇಳ್ಬೋದು ಅವ್ರಿಗೆ ಗೊತ್ತಾಗಲ್ವಾ ಇವಾಗ ಮತ್ತೆ ಅವರು ನೋಡಲ್ವಾ ಫೋನಲ್ಲಿ ಅಂತ. ಅವ್ರಿಗೆ ಅವ್ರು ನೋಡಲ್ಲ ಇದು, ಅಕಸ್ಮಾತಾಗಿ ಏನಾದರೂ ನೋಡಿದ್ರೆ ಅವ್ರು ಸ್ವಲ್ಪ ಲೇಟಾಗಿ ನೋಡ್ತಾರೆ, ಈಗ ತಕ್ಷಣಕ್ಕಂತೂ ನೋಡೋದಿಲ್ಲ ವಿಡಿಯೋ ಅವರು. ಅದಕ್ಕೆ ನಾನು ಹಾಲನ್ನ ಎತ್ತಿಟ್ಟಿದ್ದೀನಿ, ಬೇರೆ ಹಾಲು ಕಾಯಿಸ್ಕೊತಾ ಇದ್ದೀನಿ, ಪ್ಯಾಕೆಟ್ ಹಾಲು. ಮೊಸರು ಅರ್ಧ ಲೀಟ್ರು, ಇಷ್ಟೊಂದು ಮೊಸರು ಯಾಕೆ ಅಂತಂದರೆ ನಾನಿವಾಗ ಇತ್ತೀಚೆಗೆ ಡೈಲಿ ಮೊಸರು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಯಜಮಾನ್ರು ಸಹ ಮೊಸರು ತಿಂತಾರೆ, ಹಂಗಾಗಿ ಅದಕ್ಕೆ ನಾನು ಮೊಸರು ಬೇಗ ಖಾಲಿಯಾಗೋಗ್ಬಿಡುತ್ತೆ. ಹಾಲು ಕಾಯಕ್ಕಿಟ್ಬಿಟ್ಟು ಇವಾಗ ಸ್ವಲ್ಪ ಏನಾದರೂ ನಾನೀಗ ಸೊಪ್ಪು ಸಾರೆಲ್ಲ ಏನು ಮಾಡಲ್ಲ. ನಮ್ಮ ಯಜಮಾನ್ರು ಬೇಡ ನನಗೆ ಇವತ್ತು ಸೊಪ್ಪು ಸಾರು, ಬೆಳಗ್ಗೆನೂ ಅದೇ ತಿಂದಿದ್ದೀನಿ ಅಂತಂದರು. ಸರಿ, ನನಗೂ ಏನೋ ಹೊಟ್ಟೆ ಹಶ್ವಾಗ್ತಾಯಿತ್ತು, ಸರಿ ಏನಾದರೂ ಬೇರೆ ಸ್ನ್ಯಾಕ್ಸ್ ಮಾಡೋಣ ಅಂತಂದ್ಬಿಟ್ಟು ಸ್ವಲ್ಪ ಕ್ಯಾಬೇಜ್ ಇತ್ತು, ಮತ್ತು ಅದೇ ಸೊಪ್ಪಲ್ಲಿ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಪಾಲಕ್ ಸೊಪ್ಪು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೋಂಡ ಥರನೇ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಬೇಜು ಮತ್ತು ಸೊಪ್ಪು ಇದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಬೋಂಡ ಥರ ಮಾಡೋಣ ಅಂತ ಈಗೆಲ್ಲ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದೊಂಥರ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಇದನ್ನು ಬೇಕಾದರೆ ನಾವು ಗೋಬಿ ಮಂಚೂರಿ ಥರನೂ ಮಾಡ್ಕೊಬೋದಾಗಿತ್ತು, ಆದರೆ ನಾನು ಬರೀ ಕಡಲೆ ಹಿಟ್ಟು ಅಷ್ಟೇ ಹಾಕ್ಕೊತಾ ಇದ್ದೀನಿ.
ಇವಾಗ ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ಇದು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾವು ಬೋಂಡ ಮಾಡ್ತೀರಲ್ವ, ಅದೇ ರೀತಿಗೆ ಕ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳೋದ್ರಿಂದ ಬೋಂಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಬೋಂಡ ಮಾಡಲ್ಲ, ಬೇರೆ ಏನು ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ನೋಡಿ. ಈ ಥರ ಪಡ್ಡು ಮಾಡ್ತಿರಲ್ಲ, ಪಡ್ಡು ತವಾನ ಇಟ್ಕೊಂಡು ಅದನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಮಗೆ ಈ ಥರ ಮಾಡೋದ್ರಿಂದ ಸ್ವಲ್ಪ ಎಣ್ಣೆನೂ ಕ ಖರ್ಚು ಕಮ್ಮಿ ಅನಿಸುತ್ತೆ, ಮತ್ತು ಜಾಸ್ತಿ ಎಣ್ಣೆ ಅಂತಲೂ ಅನಿಸಲ್ಲ. ಚೆನ್ನಾಗಿತ್ತು ಫ್ರೆಂಡ್ಸ್, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಇದನ್ನ ಬೇಕಾದರೆ ನಾವು ಗೋಬಿ ಮಂಚೂರಿ ಥರ ಮಾಡ್ತೀರಲ್ವ ಫ್ರೈ, ಆ ಥರ ಮಾ ಸಹ ನಾವು ಮಾಡ್ಕೊಬೋದಾಗಿತ್ತು. ನಾನು ಇದಕ್ಕೆ ಪುದೀನ ಚಟ್ನಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು ಎರಡಕ್ಕೂ. ಬೆಳಗ್ಗೆ ಟೈಮ್ ಟಿಫನ್ಗೂ ಸಹ ಆಗುತ್ತೆ ಫ್ರೆಂಡ್ಸ್ ಇದು. ಟಿಫನ್ಗೂ ಆಗುತ್ತೆ ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ಗೂ ಸಹ ಆಗುತ್ತೆ. ಇವಾಗೆಲ್ಲ ಅದೇ ಥರನೇ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇವಾಗೆಲ್ಲ ಇಟ್ಕೊಂಡು ಆದಮೇಲೆ ಮುಚ್ಚಿ ಸ್ವಲ್ಪ ಬೇಯಿಸ್ಕೊಂಡಿದ್ದಾದಮೇಲೆ ಫಸ್ಟಿಗೆ ನಾವು ಇಲ್ಲಿ ಸೆಂಟ್ರಿಗೆ ಮಧ್ಯದಲ್ಲೇ ಹಾಕಿರ್ತೀರಲ್ವ, ಅದನ್ನ ಬೇಗನೆ ಅದು ಬೇಗನೆ ಸೀದೋಗ್ಬಿಡುತ್ತೆ. ಅದಕ್ಕೆ ಅದನ್ನೇ ಫಸ್ಟು ತೆಗೆದು ಇವಾಗೆಲ್ಲ ಮಗ್ಚಿ ಹಾಕ್ತಾಯಿದ್ದೀನಿ. ಈ ಸೆಂಟ್ರಲ್ಲಿರೋದು ಬೇಗ ಬೆಂದೋಗುತ್ತೆ ಅಂತ ಅದ್ರ ಸುತ್ತು ಇರೋದೆಲ್ಲ ಸೆಂಟ್ರಿಗೆ ತೊಗೊಂಡು ಸೆಂಟ್ರಲ್ಲಿರೋದನ್ನೆಲ್ಲ ಸುತ್ತು ಹಾಕ್ತಾಯಿದ್ದೀನಿ. ಇವಾಗ ಅದು ರೆಡಿ ಆಗೋಷ್ಟರಲ್ಲಿ ಇಲ್ಲಿ ಪುದೀನ ಚಟ್ನಿಗೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಪುದೀನ ಚಟ್ನಿ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕಾಯಿ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ಹಾಕ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಬೇಕಾದರೆ ಒಗ್ಗರಣೆ ಸಹ ಕೊಟ್ಕೊಬೋದು, ನಾನು ಒಗ್ಗರಣೆ ಕೊಟ್ಟಿಲ್ಲ. ನೋಡಿ ಯಾವ ಥರ ಇದೆ, ಸೇಮ್ ಪಡ್ಡು ಥರನೇ ಕಾಣಿಸ್ತಾ ಇದೆಯಲ್ಲ. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಸ್ವಲ್ಪ ದಪ್ಪ ದಪ್ಪ ಮಾಡಿದ್ದೆ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿದರೆ ಚೆನ್ನಾಗಿರ್ತಾಯಿತ್ತು. ಟೇಸ್ಟ್ ಮಾಡೋಕ್ಕೆ ಅಂತ ಅದು ಬೆಂದಿತ್ತಲ್ವ, ಅದನ್ನ ಟೇಸ್ಟ್ ಮಾಡೋಕ್ಕಂತ ತೊಗೊಂಡಿದ್ದೆ. ನಮ್ಮ ಯಜಮಾನ್ರು ಕೊಟ್ಟಿದ್ದೆ, ಅವ್ರು ತುಂಬಾ ಚೆನ್ನಾಗಿದೆ ಅಂತಂದರು. ಕ್ಯಾಬೇಜೆಲ್ಲ ಹಾಕಿದ್ನಲ್ಲ ಫ್ರೆಂಡ್ಸ್, ಚೆನ್ನಾಗಿತ್ತು. ಇವಾಗ ನೋಡಿ ಆಗಿದೆ, ಒಂದು ಪ್ಲೇಟ್ ತೊಗೊತಾ ಇದ್ದೀನಿ.
ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಮತ್ತು ಬೆಳಗ್ಗೆ ಟಿಫನ್ಗೂ ಸಹ ಆಗುತ್ತೆ ಫ್ರೆಂಡ್ಸ್ ಇದು. ಬೇರೆ ನಾವೇನಾದರೂ ತರಕಾರಿ ಹಾಕಿ ಎಲ್ಲ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾಬೇಜು, ನಾನು ಕ್ಯಾಬೇಜೇ ಹಾಕಿರೋದು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಆದರೂ ಹಾಕ್ಬೋದು, ಅಥವಾ ಎಲ್ಲ ಥರ ತರಕಾರಿಯನ್ನು ತುರಿದ್ಬಿಟ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಈಗ ಉಳ್ದಿರೋದನ್ನೆಲ್ಲ ಅದೇ ಥರ ಹಾಕಿ ಅದೇ ಥರನೇ ಬೇಯಿಸ್ಕೊತಾ ಇದ್ದೀನಿ. ಚಟ್ನಿ ನೋಡ್ಬೋದು, ಚಟ್ನಿ ಆಗಿದೆ. ಇದಕ್ಕೆ ನಾನು ಒಗ್ಗರಣೆ ಕೊಟ್ಟಿಲ್ಲ, ನೀವು ಬೇಕಾದರೆ ಒಗ್ಗರಣೆ ಕೊಟ್ಕೊಬೋದು. ನೋಡಿದ್ರಲ್ಲ ಯಾವ ಥರ ಆಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನೋಡ್ತೀನಿ ಫ್ರೆಂಡ್ಸ್, ಟೇಸ್ಟ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ನಮ್ಮ ಯಜಮಾನ್ರಿಗೆ ತೊಗೊಂಡೋಗಿ ಕೊಡೋಣ ಅಂತ, ಅವ್ರು ಆಚೆ ಕಡೆ ಇದ್ದಾರೆ, ಬನ್ನಿ ಅವ್ರಿಗೂ ಕೊಡೋಣ. ಇವತ್ತು ವಿಡಿಯೋ ನಂದು ಇಷ್ಟ ಆಗಿದೆ ಫ್ರೆಂಡ್ಸ್, ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ಇದನ್ನೇ ಬೇಕಾದರೆ ನಾವು ಮಂಜೂರಿ ಥರ ಮಾಡ್ಕೊಬೋದಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನನಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much ನನ್ನ ವಿಡಿಯೋಸ್ ನೋಡಿರೋರೆಲ್ಲ. Bye friends.